ಅದು ಬಿಟ್ಬಿಟ್ಟು ಎಲ್ಲೋ ಇರೋನ್ ಕರ್ಕೊಂಬಂದು ಐಪ್ ಇಲ್ದವ್ನಿಗೆ ಐಪ್ ಕೊಡೋಂಥ ಕೆಲಸ ಮಾಡೋದು, ಎಲ್ಲರೂ ಗೊತ್ತಿ ಡಮ್ಮಿ ಆಗಿರೋನ್ನ ಎತ್ಕೊಂಬಂದು ಇಲ್ಲಿ ಶೈನ್ ಮಾಡೋದು, ಟ್ರೋಲ್ ಆಗಿರೋನ್ನ ಎತ್ಕೊಂಬಂದು ಶೈನ್ ಮಾಡೋದು ಬಿಟ್ಟು ನಿಜವಾದಂಥ ಸಕ್ರಿಯವಾಗಿ ಕೆಲಸ ಮಾಡೋಂಥವ್ರಿಗೆ ಅವಕಾಶ ಕೊಟ್ಟರೆ ಒಂದು.
ಇನ್ನು ಹಳೆ ಬಿಗ್ ಬಾಸ್ ಎಲ್ಲ ನೀವು ನೋಡ್ಕೊಂಡ್ ಬಂದಿದ್ದೀರಾ, ಈ ತರ ಈ ಸಲ ಏನು ಹೊಸತನ ತರಬೇಕು ಅಂತ ಅನ್ಸುತ್ತೆ?
ಸರ್, ಹೊಸ್ತನ ಒಂದೇನಂದರೆ ಈ ನಾಡಿಂದು ಕಲೆ ಸಾಹಿತ್ಯನ ಬಿಂಬಿಸಿದ್ದಾರೆ ಒಂದು. ಆದರೆ ತೊಗೊಬೇಕಾದಾಗ ಕ್ಯಾಂಡಿಡೇಟ್ಗಳಲ್ಲಿ ಸುಮಾರು ಅರ್ಧಕ್ಕೆ ಜನ ಯಾರೂ ನಮಗೆ ಇದು ಸರಿಪಡಿಸಿಲ್ಲ, ನಮಗೆ ಅಷ್ಟು ಇಷ್ಟ ಆಗಿಲ್ಲ. ಇನ್ನೂ ನೋಡಿ ತೊಗೊಬೋದಾಯಿತು. ಇವತ್ತು ಬಿಗ್ ಬಾಸ್ ಅನ್ನೋದು ವರ್ಷದಿಂದ ವರ್ಷಕ್ಕೆ ಬರ್ತಾನೆ ಇರುತ್ತೆ, ಹೊಸತನ ಅಂತ ಹೇಳ್ತಾರೆ. ಆದರೆ ಎಲ್ಲೋ ಇಂಥ ಕ್ಯಾಂಡಿಡೇಟ್ ನೋಡಿ ನಮ್ಮ ಮನಸ್ಸಿಗೆ ಸ್ವಲ್ಪ ಬೇಜಾರಾಯ್ತು. ಇನ್ನೂ ಒಳ್ಳೊಳ್ಳೆ ಸಾಧನೆ ಮಾಡಿದ್ರೆ ನಾವು ಒಳಗೆ ಕರ್ಕೊಂಬೋದಾಯ್ತಲ್ಲ, ಅವಕಾಶ ಕೊಡ್ಬೋದಾಯ್ತಲ್ಲ, ಎಷ್ಟೋ ಜನ ವಂಚಿತರಾಗಿದ್ದಾರೆ, ಕೊಡ್ಬೋದಾಯ್ತು ಅವ್ರಿಗೆ. ಇವರು ಸೀರಿಯಲ್ ಇಂಥವ್ರು ನೋಡಿಕೊಂಡೆ ನಾವು ಏನು ಇಲ್ಲಿ ಬಂದು ಏನು ಸಾಧನೆ ಮಾಡ್ತಾರೆ ದೇವ್ರಿಗೆ ಗೊತ್ತು. ನೋಡೋಣ ಮುಂದೊಂದು ದಿವಸ ಬಿಗ್ ಬಾಸಲ್ಲಿ ಒಳಗಡೆ ಇವ್ರು ಹೆಂಗೆ ಟಕಫರ್ ಆಗ್ತಾರೆ ಅಂತ ನೋಡಿಕೊಂಡು ನೋಡ್ಬೇಕಾಗುತ್ತೆ.
ಅಂದ್ರೆ ಸೀರಿಯಲ್ ಅವ್ರನ್ನ ಜಾಸ್ತಿ ತಗೊಂಡಿದ್ದಾರೆ ಅನ್ಸುತ್ತೆ.
ಈಗ ಅಲ್ಲಿ ಅದೇ ಸೀರಿಯಲ್ ಅದೇ ಚಾನಲಲ್ಲಿ ಇರೋರೇ ಬರ್ತಾ ಇರ್ತಾರೆ. ಏನು ಹೊಸತನ ಏನಿದೆ? ಈಗ ಎಲ್ಲೋ ಒಂದು ಜಾಗದಲ್ಲಿ ಇರೋ ಯಾರೋ ಗುರುತಿಸ್ತಾರೆ, ಒಂದು ಬೆಲೆ ಇರುತ್ತೆ. ಅವ್ರು ಬಂದಮೇಲೆ ಅವರೊಂದು ಬದುಕು ಕಟ್ಕೊತಾರೆ. ಬದುಕು ಕಟ್ಕೊಂಡವ್ರನ್ನೇ ಕರ್ಕೊಂಬಂದು ಇಲ್ಲಿ ಏನು ನೋಡ್ತೀವಿ ಸ್ವಾಮಿ? ಇಲ್ಲಿ ಸೀರಿಯಲಲ್ಲಿ ನೋಡಿ ನೋಡಿ ಬೇಜಾರಾಗಿರ್ತೈತೆ ಅವ್ರನ್ನ. ಇಲ್ಲಿ ಕರ್ಕೊಂಬಂದು ಏನು ನೋಡ್ತೀವ ನೀವು? ಹಾಂ, ಏನು ತೆಗಿತೀವ ಅವರಿಂದ? ಎಲ್ಲಾನು ಸೇರಿಸಿ ಎಲ್ಲಾರ್ಗು ಕೊಡಬೇಕು. ಕೊಡ್ಬೇಕು ಅಂದ್ಬಿಟ್ಟು ಎಲ್ಲ ವರ್ಗದಲ್ಲಿ ಇರೋರ್ಗು ಸೇರಿಸಿ ಕೊಡಬೇಕಾಯ್ತು, ಕೊಟ್ಟಿಲ್ಲ ನೀವು. ಒಬ್ಬ ರೈತ ಇಲ್ಲ ಈ ಸರಿ, ಬೇಜಾರಾಗುತ್ತೆ ನಮಗೆ. ಯಾರು ರೈತ ಅಂದರೆ ಸ್ಟೇಜ್ ಮೇಲೆ ಬಂದು ಇದು ನಾನು ರೈತ, ನಾನು ಬಡವನು, ನಾನು ಹೊಟ್ಟೆಪಾಡಿಗೆ ಬಂದೆ, ಅಲ್ಲಿ ಬಸ್ ಸ್ಟ್ಯಾಂಡಾಗ ಮಲಗಿದ್ದೆ, ಇಷ್ಟೆಲ್ಲ ಕಷ್ಟ ಬಿದ್ದು ಇಲ್ಲಿ ಬುಲ್ಡೆ ಬೇಡ ಬೇಡ. ನಿಜವಾದಂಥ ರೈತನ ಒಬ್ಬನ ಕೊಟ್ಟಿರೋ ನಮ್ಗೆ ಖುಷಿಯಾಗಿರೋದು. ಯಾಕಂದ್ರೆ ನಾವು ಹೋರಾಟಗಾರರು, ರೈತ ಇಲ್ದಿದ್ದು ಇವತ್ತು ಏನಿಲ್ಲ ಅಂಥವ್ರು ಯಾರೋ ಗುರ್ತಿಸ್ಕೊಂಬೋದಾಯ್ತು. ಚಾನ್ಸ್ ಕೊಟ್ಟಿರ, ಕೊಟ್ಟಿಲ್ಲ. ನೋಡೋಣ ಇನ್ನು ಇವ್ರದ್ದು ಏನು ಎತ್ತ ಅಂದ್ಬಿಟ್ಟು.
ಅಂದ್ರೆ ಇನ್ನು ಹಳೆ ನಟರು ಕೂಡ ಇದ್ರು, ಹಳೆ ನಟ ನಟಿಯರಿದ್ರು, ಅವ್ರಿಗೆ ಸಿನಿಮಾದಲ್ಲೂ ಅವಕಾಶಗಳು ಸಿಗ್ತಾ ಇಲ್ಲ ಅಂತ ಹೇಳ್ಬಿಟ್ಟು ಮಾತುಗಳು ಕೂಡ ಕೇಳ್ಬೋದು. ಇಂಥದ್ದೊಂದು ಅವಕಾಶನ ಕೊಟ್ರೆ ಬಿಗ್ ಬಾಸ್ಗೆ ಮುಂದೆ ಅವ್ರಿಗೆ ಅವಕಾಶಗಳು ಸಿಗ್ಬೋದಿತ್ತು.
ಸರ್ ನೋಡಿ, ಹಳೆ ನಟರು ಹೊಸ ನಟರು ಅವಶ್ಯಕತೆ ಇಲ್ಲ. ಆಯ್ತು, ಅವ್ರು ಬಂದು ಅವ್ರದ್ದೊಂದು ಕೊಡುಗೆ ಏನು ಕೊಟ್ಟರೆ ಕೊಟ್ಟು ಹೋಗೋರೆ. ಕೊಟ್ಟಿರೋರ್ಗೆ ಏನು ಕೊಡಬೇಕು? ನಾನು ಹೇಳ್ತಾ ಇರೋದು ಏನು, ಕರ್ನಾಟಕದಲ್ಲಿ ಏನು 100 ಜನ ಏನು ಇಷ್ಟೇ ಜನನೇ ಇರೋದು? ಬೇರೆ ಎಲ್ಲರೂ ಕೊಡಲಿ ಬಿಡ್ರಿ. ಹಳೆ ನಟರು ಹೊಸ ನಟರು ಬೇಡ, ಇನ್ನೂ ಹೊಸಬ್ರನ್ನ ನಟರು ಮಾಡ್ರಿ ನೀವು. ಏನೋ ಬಂದವ್ರು ಐಪಿಗೆ ಬಂದು ಶೆಡ್ ಆಗಿರೋನು ಕರ್ಕೊಂಬಂದು ಇಲ್ಲಿ ಅವನ್ನ ತಿರ್ಗಾ ಬೆಳೆಸೋ ಬದಲು ಶೆಡ್ ಆಗಿರೋರು ಯಾರೋ ಕಣ್ಣಿಗೆ ಕಾಣಂಥವ್ನ ಕರ್ಕೊಂಬ ಅಂತ ಪ್ರತಿಭೆನೇ ಅವಕಾಶ ಕೊಟ್ಟು ಮೆರೆಸ್ರಿ ನೀವು. ಅದು ನಾಡಿಗೆ ನೀವು ಕೊಡೋಂಥ ಕೊಡುಗೆ ಬಿಗ್ ಬಾಸ್ ಅವರು. ಅದು ಬಿಟ್ಬಿಟ್ಟು ಎಲ್ಲೋ ಇರೋನು ಕರ್ಕೊಂಬಂದು ಐಪ್ ಇಲ್ದವ್ನಿಗೆ ಐಪ್ ಕೊಡೋಂಥ ಕೆಲಸ ಮಾಡೋದು, ಎಲ್ಲರೂ ಗೊತ್ತಿ ಡಮ್ಮಿ ಆಗಿರೋನ್ನ ಎತ್ಕೊಂಬಂದು ಇಲ್ಲಿ ಶೈನ್ ಮಾಡೋದು, ಟ್ರೋಲ್ ಆಗಿರೋನ್ನ ಎತ್ಕೊಂಬಂದು ಶೈನ್ ಮಾಡೋದು ಬಿಟ್ಟು ನಿಜವಾದಂಥ ಸಕ್ರಿಯವಾಗಿ ಕೆಲಸ ಮಾಡೋಂಥವ್ರಿಗೆ ಅವಕಾಶ ಕೊಟ್ಟರೆ ಒಂದು ಈ ನಾಡು ನುಡಿ ಜನಗಳು ಗುರುತಿಸಿ ಅವ್ರಿಗೊಂದು ಗೌರವ ಕೊಡೋದ್ರ ಮುಖಾಂತರ ಅವರು ಒಂದು ಬೆಳಕಿಗೆ ಬರ್ತಾರೆ ಅನ್ನೋ ಕೇಳೋಕ್ಕೆ ಇಚ್ಛೆ ಪಡ್ತೀನಿ.